Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Belagavi ಯಲ್ಲಿ ಕಂಟೈನರ್ ಅಲ್ಲಿ ಸಿಕ್ಕ ಹಣ ಕಾಂಗ್ರೆಸ್ನದ್ದು ಎಂಬ ಆರೋಪ. ಬಿಜೆಪಿ ವಿರುದ್ಧ ಸಚಿವ ದಿನೇಶ್ ಗುಂಡೂರಾವ್ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಕೇಂದ್ರದ ಸಂಸ್ಥೆಗಳು ಬಿಜೆಪಿ ಆದೇಶದ ಪ್ರಕಾರ ನಡೀತಾ ಇದೆ, ಸುಮ್ಮನೆ ಆರೋಪಗಳಿಗೆ ಉತ್ತರ ಕೊಡೋದಕ್ಕೆ ಆಗೋದಿಲ್ಲ, ನನಗೆ ಪ್ರಕರಣದ ಪೂರ್ತಿ ಮಾಹಿತಿ ಇಲ್ಲ ಅಂತ ಹೇಳಿ ಗುಂಡೂರಾವ್ರವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸುಮ್ಮನೆ ಆರೋಪಗಳಿಗೆ ಎಡೆ ಮಾಡಿಕೊಡೋದಿಲ್ಲ, ಸಾಕಷ್ಟು ಸದ್ದು ಮಾಡ್ತಾ ಇದೆ ಈ ಪ್ರಕರಣ. ಕೇಂದ್ರದ ಸಂಸ್ಥೆಗಳು ಬಿಜೆಪಿ ಆದೇಶದ ಪ್ರಕಾರ ನಡೀತಾ ಇದೆ, ಸುಮ್ಮನೆ ಆರೋಪಗಳಿಗೆ ಉತ್ತರವನ್ನ ಕೊಡೋದಕ್ಕೆ ಆಗೋದಿಲ್ಲ, ನನಗೆ ಪ್ರಕರಣದ ಪೂರ್ತಿ ಮಾಹಿತಿ ಇಲ್ಲ ಅಂತ ಹೇಳಿ ಗುಂಡೂರಾವ್ರವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸುಮ್ಮನೆ ಆರೋಪಗಳಿಗೆ ಉತ್ತರವನ್ನು ಕೊಡೋದಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದ್ರೆ ನನಗೂ ಸಂಪೂರ್ಣವಾಗಿ ಇದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಮಾಹಿತಿನ ಪಡ್ಕೊಂಡು ನಾನು ಮಾತನಾಡ್ತೇನೆ. Belagavi ಯಲ್ಲಿ ಕಂಟೈನರ್ ಅಲ್ಲಿ ಸಿಕ್ಕ ಹಣ ಕಾಂಗ್ರೆಸ್ನದ್ದು ಎಂಬ ಆರೋಪ ಒಂದು ಕಡೆ ಕೇಳಿ ಬರ್ತಾ ಇದೆ. ಹಾಗಾಗಿ ಬಿಜೆಪಿ ವಿರುದ್ಧ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸುಖ ಸುಮ್ಮನೆ ಈಗ ಗೊತ್ತಿಲ್ಲದ ಮಾತನಾಡೋದು ಕೂಡ ತಪ್ಪಾಗುತ್ತೆ. ಕೇಂದ್ರದ ಸಂಸ್ಥೆಗಳು ಬಿಜೆಪಿ ಆದೇಶದ ಪ್ರಕಾರ ನಡೀತಾ ಇದೆ, ಸುಮ್ಮನೆ ಆರೋಪಗಳಿಗೆ ಉತ್ತರ ಕೊಡೋದಕ್ಕೆ ಆಗೋದಿಲ್ಲ, ನನಗೆ ಪ್ರಕರಣದ ಪೂರ್ತಿ ಮಾಹಿತಿ ಇಲ್ಲ ಅಂತ ಹೇಳಿ ಗುಂಡೂರಾವ್ರವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಒಂದು ಕಡೆ ರಾಜಕೀಯಕ್ಕೆ ಲಿಂಕ್ ಆಗ್ತಾ ಇದೆಯಾ? ಹಾಗಾದ್ರೆ ಈಗ SITಯ ತನಿಖೆ ನಂತರ ಎಲ್ಲ ವಿಚಾರಗಳು ಕೂಡ ಆಚೆ ಬರಬೇಕಾಗಿದೆ. ಹಾಗಾದ್ರೆ 400 ಕೋಟಿ ಹಣ ಯಾರಿಗೆ ಸೇರಿದ್ದು, ಎಲ್ಲಿಗೆ ಸಾಗಾಟವನ್ನ ಮಾಡಲಾಗ್ತಾ ಇತ್ತು, ಎಷ್ಟು ಜನ ಇದರಲ್ಲಿ ಪಾಲುದಾರಿಕೆಯನ್ನು ವಹಿಸ್ಕೊಂಡಿದ್ದಾರೆ, ಹಾಗಾದ್ರೆ ರಾಜಕೀಯಕ್ಕೂ ಇದಕ್ಕೂ ಏನಾದರೂ ಲಿಂಕ್ ಇದೆಯಾ? ನಿಜವಾಗ್ಲೂ ಅದು ಮಹಾರಾಷ್ಟ್ರದ ಒಂದು ರಿಯಲ್ ಎಸ್ಟೇಟ್ ಉದ್ಯಮಿಗೆ ಸೇರಿದಂತ ಹಣವ ಎನ್ನುವಂತ ಸಾಕಷ್ಟು ಅನುಮಾನಗಳು ಕೂಡ ಮೂಡ್ತಾ ಇದೆ.
BJPಯ ಒಂದು ಆದೇಶದ ಪ್ರಕಾರ ಅವರೆಲ್ಲ ಕೂಡ ನಡೀತಾ ಇದ್ದಾರೆ. ಅದರಿಂದ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ಈ ರೀತಿಯಾಗಿ ನಿರಾಧಾರವಾಗಿ ಮಾತಾಡ್ತಕ್ಕಂಥದ್ದು ನಾನು ಅದಕ್ಕೇನು ಉತ್ತರ ಕೊಡೋಕೆ ಹೋಗಲ್ಲ. ನೋಡಿ, ಸುಮ್ಮನೆ ಏನೇನೋ ಆರೋಪಗಳು ಮಾಡ್ಕೊಂಡು ಉತ್ತರ ಕೊಡೋಕ್ಕಾಗೋದಿಲ್ಲ. ಅದು ಏನು ಅಂತ ನನಗೆ ಪೂರ್ತಿ ಮಾಹಿತಿಯೂ ಕೂಡ ಇಲ್ಲ. ಈಗ ಅದಕ್ಕೋಸ್ಕರ ಇವತ್ತು ಕೇಂದ್ರ ಏಜೆನ್ಸಿಗಳು ಈಗೆಲ್ಲ BJPಯ ಒಂದು ಆದೇಶದ ಪ್ರಕಾರ ಅವರೆಲ್ಲ ಕೂಡ ನಡೀತಾ ಇದ್ದಾರೆ. ಅದರಿಂದ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ಈ ರೀತಿಯಾಗಿ ನಿರಾಧಾರವಾಗಿ ಮಾತಾಡ್ತಕ್ಕಂಥದ್ದು ನಾನು ಅದಕ್ಕೇನು ಉತ್ತರ ಕೊಡೋಕೆ ಹೋಗಲ್ಲ. ನೋಡಿ, ಸುಮ್ಮನೆ ಏನೇನೋ ಆರೋಪಗಳು ಮಾಡ್ಕೊಂಡು ಉತ್ತರ ಕೊಡೋಕ್ಕಾಗೋದಿಲ್ಲ. ಅದು ಏನು ಅಂತ ನನಗೆ ಪೂರ್ತಿ ಮಾಹಿತಿಯೂ ಕೂಡ ಇಲ್ಲ. ಈಗ ಅದಕ್ಕೋಸ್ಕರ ಇವತ್ತು ಕೇಂದ್ರ